ಓಂ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾತ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಿಶೇಷ ವಿಷಯಕವಾದ ಪ್ರಶ್ನೆ ಆದ್ರಿಂದಾಗಿ ಕೋ ಭವಾನುಗ್ರಹ ರೂಪ ಅಂತ ಕೇಳಿದ್ದು ಸರಿ. ದೇವವರ, ದೇವತೆಗಳಲ್ಲಿ ಹಿರಿಯನೇ, ತೇ ನಮಃ ಅಸ್ತು, ನಿನಗೆ ನಮಸ್ಕಾರ. ನಿನ್ನನ್ನು ಇನ್ನಷ್ಟು ತಿಳಿಯಲು ಬಯಸುತ್ತೇನೆ. ನೋಡಿ, ವಿಜ್ಞಾತುಮಿಚ್ಛಾಮಿ ಆದ್ಯಂ, ಎಲ್ಲದಕ್ಕಿಂತ ಮೊದಲಿರುವ ನಿನ್ನನ್ನು ಮತ್ತಷ್ಟು ತಿಳಿಯ ಬಯಸುತ್ತೇನೆ ಅಂದ್ರೆ ಅವನು ಏನು ಅಂತ ಅವನಿಗೆ ಗೊತ್ತಿದೆ ಅಂತ ಮತ್ತೆ ಗೊತ್ತಾಗುತ್ತೆ. ನಹಿ ಪ್ರಜಾನಾಮಿ, ನಿನ್ನನ್ನ ಜಾನಾಮಿ ನತು ಪ್ರಜಾನಾಮಿ, ನಿನ್ನನ್ನು ಸ್ವಲ್ಪ ತಿಳಿದಿದ್ದೇನೆ, ಆದ್ರೆ ಇನ್ನಷ್ಟು ಹೆಚ್ಚು ತಿಳಿಯುವ ಬಯಕೆಯಿಂದ ಕೇಳ್ತಾ ಇದ್ದೇನೆ, ನನಗೆ ಇನ್ನಷ್ಟು ನಿನ್ನ ಬಗ್ಗೆ ತಿಳಿವನ್ನ ಕೊಡು. ಭಗವಾನುವಾಚ ಕಾಲೋಸ್ಮಿ ಲೋಕಕ್ಷಯಕೃತ್ ಪ್ರವೃದ್ಧ ಅಂತ ತನ್ನ ಕಾಲಸ್ವರೂಪವನ್ನು ಕೂಡ ನಿರೂಪಣೆ ಮಾಡಿ, ಋತೇಪಿತ್ವ, ನೀನಿಲ್ಲದೆ ಇದ್ರೂ ಕೂಡ ನಾಳೆ ಈ ಭೀಷ್ಮ, ದ್ರೋಣ, ಕರ್ಣ ಅಥವಾ ಉಳಿದ ಯೋಧರು ಮತ್ತು ಈ ರಾಜರು ಯಾರೂ ಕೂಡ ಉಳಿಯಲ್ಲ, ನಿನ್ನ ಕಡೆಯವರು ಸೇರಿ ಎಲ್ಲರೂ ಕೂಡ ಈ ಮಹಾ ಯು ಸಂಗ್ರಾಮದಲ್ಲಿ ನಷ್ಟ ಹೊಂದೇ ಹೊಂದುತ್ತಾರೆ. ನೀನ್ ಯುದ್ಧ ಮಾಡದೇ ಇದ್ರೂ ಈ ಯುದ್ಧಕ್ಕೆ ಮುಕ್ತಾಯ ಇಲ್ಲ. ಇಲ್ಲಿ ಪ್ರವೃದ್ಧ ಅಂತ ಶಬ್ದ ಬಂದದ್ರಿಂದ ಅದರ ಮೇಲೊಂದೆರಡು ಮೂರು ವಿವರಣೆಯನ್ನು ಕೊಟ್ಟರು. ಭಗವಂತ ಹುಟ್ಟುವುದಿಲ್ಲ, ಸಾಯುವುದಿಲ್ಲ, ವರ್ಧಿಸುವುದಿಲ್ಲ ಅಂತ ಅನೇಕ ವೇದಗಳ ಮಾತುಗಳು, ಪುರಾಣದ ಮಾತುಗಳು, ಸ್ವತಃ ಕೃಷ್ಣನನ್ನ ಅಥವಾ ರಾಮನನ್ನ ಬೆಳೆದ್ರು ಅಂತ ಹೇಳುವ ತರದ ಅರ್ಥ ಬರುವ ಸಾಲಿನಲ್ಲೇ ಆಚೆ ಈಚೆ ಈ ಮಾತು ಕೂಡ ನಿರೂಪಣೆ ಆಗಿದೆ. ಕೇವಲ ಲೋಕಕ್ಕೆ ಹಾಗೆ ಕಂಡದ್ದು ಅಂತ ಗೊತ್ತಾಗುತ್ತೆ. ಅಲ್ಲ, ಕರ್ಮದಿಂದ ಆತನಿಗೆ ಈ ರೀತಿಯ ಹುಟ್ಟು ಬೆಳವಣಿಗೆ ಇರಬಹುದಲ್ವಾ ಅಂದ್ರೆ, ಅವನಿಗೆ ನಕರ್ಮಣ ನ ಪ್ರಜಯ, ಅವನಿಗೆ ಕರ್ಮದಿಂದಾಗ್ಲಿ ಅಥವಾ ಲೋಕದಲ್ಲಿ ಮಕ್ಕಳ ಅಪೇಕ್ಷೆಗಾಗಲಿ ಅಥವಾ ಸಂಪತ್ತಿನ ಸಂಪಾದನೆಗಾಗಲಿ ಅಥವಾ ಅಧಿಕಾರದ ಹಮ್ಮಿಗಾಗಲಿ ಅಥವಾ ಇನ್ಯಾವುದೇ ರೀತಿಯ ವ್ಯಕ್ತಿಗತವಾದ ಅಪೇಕ್ಷೆಗಳನ್ನು ಈಡೇರಿಸಿಕೊಳ್ಳುವುದಕ್ಕಾಗಲಿ ಅವನಿಗೆ ಹುಟ್ಟು ಬರುವುದು ಅಂತಿಲ್ಲ. ಅವನು ಸ್ವಯಂಭೂ, ತಾನು ತಾನಾಗೆ ತನ್ನ ಇಷ್ಟದಂತೆ ಹುಟ್ಟಿ ಬರ್ತಾನೆ, ಅವತಾರ ಎತ್ತುತ್ತಾನೆ. ಲೋಕಾನ್ ಸಮಾಹರ್ತುಮಿಹ ಪ್ರವೃತ್ತಃ, ಅವನು ಬಂದದ್ಯಾಕೆ ಅಂದ್ರೆ ಲೋಕಾನ್ ಸಮಾಹರ್ತುಂ, ಇಡೀ ಲೋಕವನ್ನ ತನ್ನೆಡೆಗೆ ತೆಳೆದು ಸೆಳೆದುಕೊಳ್ಳುವುದಕ್ಕೆ. ಋತೆ ಅಂದ್ರೆ ಯಾವುದನ್ನೂ ಆತ ಅಪೇಕ್ಷಿಸುವುದಿಲ್ಲ. ಸ್ವತಃ ಸಂಹಾರಕಾರಿಣಿಯಾದ ದುರ್ಗೆಯನ್ನೂ ಕೂಡ ಆತ ತನ್ನ ಸಹಾಯಕ್ಕಾಗಿ ಅಂತ ಬಳಸಿಕೊಳ್ಳುವುದು ಅವಳಿಗೆ ಆ ಕಾರ್ಯಭಾರದಲ್ಲಿ ಪಾಲು ಇದೆ ಅನ್ನುವ ಕಾರಣಕ್ಕೆ ಹೊರತು ತನಗೆ ಏನು ಉಪಕಾರ ಆಗುತ್ತೆ, ನನ್ನ ಕಷ್ಟ ಸ್ವಲ್ಪ ಹೆಗಲಿನಿಂದ ಕೆಳಕ್ಕಿಳಿಯತ್ತೆ ಅನ್ನುವ ದೃಷ್ಟಿಯಿಂದ ಅಲ್ಲ ಅನ್ನುವ ಈ ಸಂಗತಿಗಳೆಲ್ಲ ಬಂತು. ಪ್ರತ್ಯನೀಕೇಶು ಯೋಧಾಹ, ಪರಸ್ಪರ ಎರಡೂ ಕಡೆ, ಪ್ರತ್ಯನೀಕತ್ವ ಅಂದ್ರೆ ಎರಡೂ ಕಡೆಯ ಸೈನಿಕರು ಅಂತ. ಕೇವಲ ಕ- ಕೌರವರ ಸೈನಿಕರು ಮಾತ್ರ ಅಲ್ಲ, ಪಾಂಡವರ ಕಡೆಯ ಸೈನಿಕರನ್ನೂ ಸೇರಿಸಿ ಎಲ್ಲರನ್ನೂ ನಾನು ಹೊತ್ತೊಯ್ಯುವವನಿದ್ದೇನೆ. ಇವರು ನನ್ನ ಕಡೆಯವರು, ಇವರನ್ನು ಬಿಟ್ಬಿಡ್ತೇನೆ, ಇವ್ರ ಕಡೆಯವರು ಅವರನ್ನು ಹೊತ್ಕೊಂಡು ಹೋಗ್ತೇನೆ ಅಂತ ಈ ಯಾವುದೇ ವ್ಯತ್ಯಾಸ ಭಗವಂತನಿಗೆ ಇಲ್ಲ ಅನ್ನೋದನ್ನ ಸೂಚಿಸುವ ಮಾತುಗಳು ಇಲ್ಲಿ ಬಂತು. ಆ ನಮಗೆ ಎದುರಾಳಿಗಳಾಗಿರುವಂಥವರನ್ನ ಮಾತ್ರ ನಾಶಪಡಿಸುವುದಲ್ಲ, ನಮ್ಮಲ್ಲಿರುವಂತಹ ವ್ಯಕ್ತಿಗಳನ್ನೂ ಕೂಡ ಪ್ರತ್ಯಕ್ಷವಾಗಿ ನೀನಿದನ್ನು ನೋಡ್ತಿ.
ಹಾ, ತ್ವಾಮೃತೆ ಅಥವಾ ತ್ವಾಋತೆ ಅಂತ ಅಲ್ಲಿ ಬಂತು. ನಿನ್ನನ್ನು ಹೊರತುಪಡಿಸಿದ್ರೆ ನೀನೊಬ್ಬನೇ ಉಳಿತೀಯ ಅಂತಂದ್ರೆ ಹಾಗಲ್ಲ, ಅದು ಭ್ರಾತ್ರಾದೀನ್ ಅನ್ನೋದನ್ನ ಆಚಾರ್ಯರು ವಿವರಣೆ ಕೊಟ್ಟದ್ದು. ತ್ವಾರುತೆ ಅಂತಂದ್ರೆ ಕೇವಲ ಅರ್ಜುನ ಮಾತ್ರ ಅಲ್ಲ, ಪಾಂಡವಾದಿಗಳು ಕೂಡ ಮುಖ್ಯವಾಗಿ ಐದು ಜನ. ಯಾಕಂದ್ರೆ ಎಲ್ಲರೂ ಇಲ್ಲಿ ಧರ್ಮಿಷ್ಠರಾಗಿ ಮುಂದೆ ರಾಜ್ಯಭಾರ ಮಾಡ್ಲಿಕ್ಕಿರುವಂತವ್ರು. ಅರ್ಜುನ ಈಗ ತನ್ನ ಕಣ್ಣ ಮುಂದೆ ಇದ್ದಾನೆ ಅನ್ನುವ ಕಾರಣಕ್ಕಾಗಿ ತ್ವಾಮೃತೆ ನಾರಾಯಣ ಅಂತ ಹೇಳಿದ್ದು ಹೊರತು ನಿನ್ನನ್ನು ಮಾತ್ರ ಅಂತ ಹೇಳಿದ್ದಲ್ಲ. ಮುಂದೆ ಆ ಪ್ರಕರಣವನ್ನ ನೋಡಿದ್ರೆ ಗೊತ್ತಾಗುತ್ತೆ. ಆಗ ದು ದುರ್ಯೋಧನಾದಿಗಳೆಲ್ಲರೂ ಪ್ರಾಣ ತೆತ್ತ ಮೇಲೆ ಯುಧಿಷ್ಠಿರಾದಿಗಳು ಹಾಗೆ ಉಳಿದಿದ್ದಾರೆ ಅನ್ನೋದು ನಮಗೆ ಕಣ್ಣಿಗೆ ಕಂಡಿದೆ. ಭ್ರಾತ್ರಾದೀನ್ ಇತಿ ಋತೆ ಇತಿ ಶಬ್ದಸ್ಯ ಅರ್ಥ. ಭ್ರಾತ್ರಾದಿಗಳನ್ನು ಅನ್ನುವುದನ್ನು ಸೇರಿಯೇ ತ್ವಾವೃತೆ ಅನ್ನುವ ಶಬ್ದವನ್ನು ಬಳಸಿದ್ದು ಅಂತ ಆಚಾರ್ಯರು. ಅಂದ್ರೆ ಅದು ಕಥಾ ಪ್ರಸಂಗದಿಂದ ನಮಗೆ ಮುಂದೆ ಬರುವಂತ ಕೆಲವೊಮ್ಮೆ ಮಾತಲ್ಲಿ ಆ ನಾಲ್ಕು ಕಾಳು ಹಾಕಿ ಅಂದ್ರೆ ಒಂದು ಎರಡು ಮೂರು ನಾಲ್ಕು ನಾಲ್ಕೇ ಕಾಳು ಹಾಕ್ತಾರಾ ಕೋಸಂಬರಿ ಹಾಕುವಾಗ ಅಂದ್ರೆ ಅದರ ಅರ್ಥ ನಮ್ಗೆ ಸ್ವಲ್ಪ ತುಂಬಾ ತುಂಬಾ ಕೈ ಹಿಡಿ ಹಾಕಬೇಡಿ, ಸ್ವಲ್ಪ ಗಮನಿಸಿ ಹಾಕಿ ಅನ್ನೋದನ್ನ ಹೇಳುವಾಗ ನಾವು ಹೇಗೆ ಕೆಲವು ಶಬ್ದಗಳನ್ನ ಸ್ವಲ್ಪ ಸ್ವಾರಸ್ಯಕರವಾಗಿ ಹೇಳುವುದು ಅಥವಾ ಸಹಜವಾಗಿ ಆ ವಿವರಣೆಯನ್ನು ಕೊಡುವುದು ಕಾಣುತ್ತೋ ಹಾಗೆ ಆ ಅರ್ಥದಲ್ಲಿ ತ್ವಾ ಶಬ್ದವನ್ನ ಬಳಸಿದ್ದು ಅಂತ ಹೇಳಿದ್ರು. ಸರ್ವೇ ನಹಿ ಭವಿಷ್ಯಂತಿ, ಯಾರು ಉಳಿಯುವುದಿಲ್ಲ. ಯಾರು ಅಂದ್ರೆ ನೀವು ಉಳಿಯುವುದಿಲ್ಲ. ನಿಮ್ಮ ಕಾರ್ಯಭಾರದ ಜವಾಬ್ದಾರಿ ಮುಗಿದ ಮೇಲೆ ನಿಮ್ಮನ್ನೂ ಕೂಡ ಕಾಲ ಎಳ್ಕೊಂಡು ಹೋಗುತ್ತೆ. ಅಕ್ಷೋಹಿಣ್ಯಾಧಿಭೇದೇನ ಬಹುವಚನಂಚ ಯುಕ್ತಂ. ಅಲ್ಲಿ ಸರ್ವೇ ಅನ್ನುವ ಶಬ್ದದಿಂದ ಎಲ್ಲವನ್ನೂ ಅನ್ನುವುದಕ್ಕೋಸ್ಕರ ಬಹುತ್ವೇನ ಬಹಳ ಸರ್ವೇ ಅನ್ನುವ ಬಹಳ ಶಬ್ದದಿಂದ ಹೇಳಿದ್ದು. ಅಕ್ಷೋಹಿಣಿಯ ಲೆಕ್ಕದಲ್ಲಿ ಇಟ್ಟುಕೊಂಡ್ರು ಕೂಡ ಅಷ್ಟು ಅಕ್ಷೋಹಿಣಿಯನ್ನು ನಾನೇ ಸ್ವೀಕಾರ ಮಾಡುತ್ತೇನೆ ಅನ್ನುವ ಅರ್ಥದಲ್ಲಿ ಆ ಶಬ್ದವನ್ನ ಹೇಳಿದ್ದು. ತಸ್ಮಾತ್ ತ್ವಮಿತ್ತಿಷ್ಟ ಯಶೋ ಲಭಸ್ವ ಜಿತ್ವಾ ಶತ್ರೂನ್ ಭುಂಕ್ಷ್ವ ರಾಜ್ಯಂ ಸಮೃದ್ಧಂ. ಮೂವತ್ತ ಮೂರನೇ ಶ್ಲೋಕ ಮೂವತ್ತೆರಡರಲ್ಲಿದೆ. ಆ ಮಯೈವೇತೆ ನಿಹತಾ ಪೂರ್ವಮೇವ ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ತಸ್ಮಾತ್ ತಸ್ಮಾತ್ ಅಂತಂದ್ರೆ ನಾವೀಗ ಓದಿದಷ್ಟು ಅಂದ್ರೆ ಕೆಲವು ಸಾಲು ಇದೇ ಶ್ಲೋಕದ ಮೇಲ್ಭಾಗದಲ್ಲಿತ್ತು, ಜಸ್ಟ್ ಚೂರು ಹಿಂದೆ.
ಈ ಹಿಂದೆ ಭಾಷ್ಯದಲ್ಲಿ ಓದಿದ ಸಾಲು ಈ ಶ್ಲೋಕದ ಮೇಲ್ಭಾಗದಲ್ಲಿತ್ತು. ಅಂದ್ರೆ ಆ ಶ್ಲೋಕದ ಭಾಷ್ಯದ ಮುಂ ಮುಂದುವರಿದ ಭಾಗವನ್ನು ನಾನು ಹಿಂದೆ ಅದೇ ಅಷ್ಟೇ ಆ ನಾಲ್ಕು ಸಾಲು ಓದಿದ್ದಷ್ಟೇ. ಆ ಅಣ್ಣದಿ ಅಣ್ಣಂದಿರನ್ನೂ ಕೂಡಿ ಮತ್ತು ಎದುರಾಳಿಗಳ ಸೇನೆ ಮಾತ್ರ ಅಲ್ಲ, ಪರಸ್ಪರ ಎರಡೂ ಕಡೆಯ ಸೇನೆಯನ್ನು ಕೂಡ ಎಲ್ಲರನ್ನೂ ನಾನು ಹೊತ್ತೊಯ್ತೇನೆ. ನಿನ್ನನ್ನು ಅಂದ್ರೆ ನೀನು ಬಿಟ್ರೆ ಇವ್ರ್ಯಾರು ಬದುಕಿ ಬಿಡ್ತಾರೆ, ಇವ್ರ್ಯಾರು ಏನು ಆಗಲ್ಲ ಅಂತ ಹೀಗೆ ಅನ್ಕೊಳ್ಬೇಡ, ಎಲ್ಲರನ್ನೂ ನಾನು ಎಳ್ಕೊಂಡು ಹೋಗೋನೆ. ಅದರಿಂದಾಗಿ ಕಾಲ ಕಾಲ ಅಂದ್ರೆ ಎಳ್ಕೊಂಡು ಹೋಗೋನು ಅಂತ ಅರ್ಥ. ಅವ್ರು ಮಾತ್ರ ಅಲ್ಲ, ನೀವು ಕೂಡ, ನಿಮ್ಮನ್ನು ಕೂಡ ನಾನು ಎಳ್ಕೊಂಡು ಹೋಗೋನೆ. ಕಾಲಕ್ಕೆ ಸ್ವಲ್ಪ ವ್ಯತ್ಯಾಸ ಇದೆ, ಅವ್ರು ಯುದ್ಧದಲ್ಲಿ ಹೋಗ್ತಾರೆ, ನೀವು ಆಮೇಲೆ ಹೋಗ್ತೀರಿ. ಬಹುವಚನದಲ್ಲಿ ಅಕ್ಷೋಹಿಣಿ ಸಂಖ್ಯೆಯ ಹಿನ್ನೆಲೆಯಲ್ಲಿ ಇಟ್ಕೊಂಡ್ರು ಕೂಡ ಆ ಬಹುವಚನವನ್ನ ಹೇಳಿದ್ದು ಎರಡೂ ಕಡೆಯ ಸೈನ್ಯವನ್ನ ಹೊತ್ತು ಒಟ್ಟಿಗೆ ನಾನು ಸಂಹಾರ ಮಾಡ್ತೇನೆ ಅನ್ನೋದನ್ನ ಬಹುವಚನ ಶಬ್ದದಿಂದ ಹೇಳಿದ್ದು, ಸರ್ವೇ ಅನ್ನುವ ಶಬ್ದದಲ್ಲಿ ನಿರೂಪಣೆ ಮಾಡಿದ್ದು. ತಸ್ಮಾತ್ ಆದ್ದರಿಂದ, ಅಂದ್ರೆ ನೀನ್ ಯುದ್ಧ ಮಾಡದೇ ಇದ್ರೂ ನಾನೇ ಎಲ್ಲರನ್ನೂ ಸಂಹಾರ ಮಾಡ್ತೇನೆ. ನೀನ್ ಯುದ್ಧ ಮಾಡ್ಲಿಲ್ಲ ಅಂದ್ರೆ ಕೈ ಬಿಡು ನನ್ನ, ಅಲ್ಲ ನೀನು ಅಸ್ತ್ರವನ್ನ ಉಪಯೋಗಿಸುವುದಿಲ್ಲ ಅಂತ ಪ್ರತಿಜ್ಞೆ ಮಾಡಿದ್ಯಲ್ವಾ, ನಿನಗೆ ಯಾಕೆ ಟೆನ್ಷನ್ನು? ನಾನ್ ಮಾಡ್ಬೇಕು ಅಂತ ಬಯಸಿದ್ರೆ ಏನು ಮಾಡ್ತೇನೆ, ಈಗ ನಿನ್ನತ್ರ ಮಾಡಿಸ್ಬೇಕು ಅಂತ ಅನ್ಕೊಳ್ಳೋದು ಯಾಕೆ ಅನ್ನೋದಕ್ಕೆ ಕಾರಣ ಕೊಡ್ತಾನೆ. ತಸ್ಮಾತ್, ನೀನ್ ಇಲ್ದೇ ಇದ್ರೂ ಯುದ್ಧ ಆಗತ್ತೆ, ಆದ್ರಿಂದ ಈಗ ನೀನ್ ಯುದ್ಧ ಮಾಡ್ಲೇಬೇಕು. ನೀನ್ ಯುದ್ಧ ಅಂದ್ರೆ ನೀನ್ ಯುದ್ಧ ಮಾಡದೇ ಇದ್ರೆ ಶಾಂತವಾದ ಸ್ಥಿತಿಯಲ್ಲಿ ಯಾರ ಸಾವು ಕೂಡ ಆಗದೆ ಶಾಂತಿ ಮಾತುಕತೆಗಳಿಂದ ಯುದ್ಧ ಸ್ಥಗಿತ ಅಥವಾ ಎಲ್ಲರೂ ಭೀಷ್ಮ ದ್ರೋಣಾದಿಗಳು ಉಳಿದು ಬಿಟ್ರು ಅನ್ನುವ ಈ ಪ್ರಸಂಗ ಬರ್ಲಿಕ್ಕೆ ಅವಕಾಶವೇ ಇಲ್ಲ. ಈ ಪ್ರಸಂಗ ಅಸಾಧ್ಯವಾದ ಮಾತು. ತಸ್ಮಾತ್ ಆದ್ದರಿಂದ ನಿನಗೆ ಸಿಗುವ ಅವಕಾಶವನ್ನ ಬಳಸಿಕೋ. ತ್ವಂ ಉತ್ತಿಷ್ಠ, ಎದ್ದೇಳ್ ನೀನು, ಯಶೋಲಭಸ್ವ, ಕೀರ್ತಿಯನ್ನ ಪಡೆ. ಹಿಂದೆ ಮಾತು ಹೇಳಿದ್ರು, ಮಡಿಕೆ ಒಡೆದಿಟ್ಟಾಗಿದೆ, ಎತ್ತುವಾಗ ಒಡೆದಂತೆ ಒಂದು ಲಕ್ಷಣವನ್ನ ಕಾಣತ್ತಷ್ಟೆ, ಅಲ್ಲಿ ತನಕ ಅದು ಒಡೆದಿದೆ ಅಂತ ಯಾರಿಗೂ ಗೊತ್ತಿರ್ಲಿಲ್ಲ. ಅವನು ಅದನ್ನು ಹೀಗಂದ ತಕ್ಷಣ ಒಡೆದು ಹೋಗುತ್ತೆ. ಆದ್ರೆ ಅದು ಮೊದಲೇ ಒಡೆದು ಸುಮ್ನೆ ಹೌದೋ ಅಲ್ವೋ ಅಂತ ಅಂಟಿಸಿಟ್ಟದಿ. ನರಸಿಂಹ ಅವತಾರ ಆಗುವಾಗ ಕಂಬವನ್ನ ಮೊದಲೇ ಸೀಳಿ ಇಟ್ಟಿರಲ್ವಾ, ಅವನ ಅಲ್ಲಿ ಸೀಳಿಕ್ ಹೋದ ಅಂತಂದ್ರೆ ನರಸಿಂಹ ಬರುವುದೇ ಇಲ್ಲ, ಅವತಾರನೇ ಆಗಲ್ಲ ಆಮೇಲೆ. ಆದ್ರಿಂದ ಮೊದಲೇ ಅದಕ್ಕೊಂದು ದಾರ ಕಟ್ಟಿ ಗಂಟು ಹಾಕಿರ್ತೇವೆ. ಅವನು ಹಿಂದಿನಿಂದ ಬಂದು ಒಂದ್ ಸರ್ತಿ ದಾರ ಎಳೆದ್ರೆ ಎರಡು ಕಡೆ ಸೀಳುತ್ತೆ, ಹೊರಗೆ ನರಸಿಂಹ ಹಾರಿ ಬರ್ತಾನೆ. ಆದ್ರೆ ಕೈ ಬೀಸುವಾಗ ಮಾತ್ರ ತನ್ನ ಕೈಯಿಂದ ಹೊಡೆದದ್ರಿಂದಲೇನೆ ಕಂಬ ಚೂರು ಚೂರಾಗಿ ಪಕ್ಕಕ್ಕೆ ಸಿಡಿಯಿತು ಅನ್ನುವ ಹಾಗೆ ಅವನು ವರ್ತಿಸ್ತಾನೆ. ಆಗ ಏನ್ ಅದ್ಭುತವಾಗಿ ಕಂಬ ಹೊಡೆದು ಬಂದ್ಯೋ ಅಂತ ಆ ಹುಡುಗನನ್ನು ಹೊಗಳ್ತಾರೆ. ಅವರಿಗೆ ಕಂಬ ಒಡೆದು ಬಂದಿದ್ದಾನೆ ಅನ್ನೋ ತರನೇ ಫೀಲ್ ಆಗಿರುತ್ತೆ. ಎಷ್ಟು ಚೆನ್ನಾಗಿ ಮಾಡಿದಿ ಅಂತ ಖುಷಿ ಪಡ್ತಾರೆ. ಅದರಿಂದ ಒಂದು ಯಶಸ್ಸು ಬರುತ್ತೆ, ಕೀರ್ತಿ ಬರುತ್ತೆ. ಹಾಗೆ ನೀನು ಯುದ್ಧ ಮಾಡು. ಜಿತ್ವಾ ಶತ್ರೂನ್, ತಪ್ಪು ಕೆಲಸ ಮಾಡಿದಂತಹ ದುಷ್ಟರನ್ನ ಗೆದ್ದು ಭುಂಕ್ಷ್ವ ರಾಜ್ಯಂ ಸಮೃದ್ಧಂ, ಈಗ ಒಳ್ಳೆಯ ಸಮೃದ್ಧಿಯಲ್ಲಿರುವ ಈ ರಾಜ್ಯವನ್ನ, ಪ್ರಜೆಗಳ ಧರ್ಮ ಕರ್ಮಗಳಿಗೆ ಆಶ್ರಯಭೂತವಾದಂತಹ ಈ ರಾಜ್ಯವನ್ನ ನೀನು ಭುಂಕ್ಷ್ವ ಅನುಭವಿಸು. ಮಯೈವೈತೆ ನಿಹತಾಃ ಪೂರ್ವಮೇವ. ಅಲ್ಲ, ನೀನ್ ಹೇಳುದು ಹೇಳಿದಿ ಜಿತ್ವಾ ಶತ್ರುನ್ ಅಂತ, ಸಾಧ್ಯ ಇದೆಯಾ ನನಗೆ ಇಷ್ಟು ಜನರನ್ನು ಗೆದ್ದು ಏನಾದ್ರೂ ಗೆಲುವನ್ನು ಸಾಧಿಸ್ತೇನೆ ಅನ್ನೋ ನಂಬಿಕೆ ಇದೆಯಾ? ಆರಂಭದಲ್ಲಿ ಏನು ಹೇಳಿದ್ದ ನೆನಪಿದ್ಯಾ? ಅವನು ಆರಂಭದಲ್ಲಿ ಹೇಳುವಾಗ ಆ ಏನು ಆ ರಾಜ್ಯವನ್ನ ಗೆಲ್ಲುವುದಾದ್ರೆ ಅಂದ್ರೆ ಗೆಲ್ಲೂಬಹುದು, ಸ್ವರ್ಗಕ್ಕೆ ಹೋಗ್ಲೂಬಹುದು ಅಂತ ಆರಂಭದಲ್ಲಿ ಅವನನ್ನ ಪ್ರಚೋದನೆ ಮಾಡುವಾಗ ಆರಂಭದಲ್ಲಿ ಹೇಳಿದ್ದು ಹಾಗೆ. ಅಂದ್ರೆ ಅವನು ನಾನೇ ಗೆಲ್ತೇನೆ ಅಂತನೂ ಅಹಂಕಾರ ಇತ್ತು ಆಗ. ಈಗ ಅವನಿಗೆ ಪ್ರಾರ್ಥನೆ ಮಾಡಿದ ಅಲ್ವಾ, ನನಗೆ ಅವನು ಹಿಂದೆ ಕೇಳುವಾಗ ನಿನ್ನ ನಿನ್ನಷ್ಟು ತಿಳಿಬೇಕು ಅಂತ ಒಂದು ವಿಜ್ಞಾತು ಮಿಚ್ಛಾಮಿ ಭವಂತ ಮಾಧ್ಯಮ ಅಂತ ಈಗ ಹೇಳ್ತಾನೆ. ಈಗ ಅವನಿಗೆ ಅಹಂಕಾರ ಹೋಗಿದೆ. ಅದರಿಂದ ನಿನಗೆ ಗೆಲುವಪ್ಪ, ನಿನಗೆ ಅಂದ್ರೆ ಧರ್ಮಕ್ಕೆ, ಧರ್ಮಕ್ಕೆ ಗೆಲುವು. ಆದ್ರಿಂದ ನೀನು ಗೆದ್ದು ಬಿಡುವ ಈ ಉದ್ದೇಶದಲ್ಲಿ ಮುಂದೆ ಹೊರಟಾಗ ಹೇಗೆ ಗೆಲ್ಲುವುದು ಅಂತ ಯೋಚನೆ ಮಾಡ್ಯಾರ. ಮೈಯೈ ವೈತೇ ನಿಹತಾ ಪೂರ್ವಮೇವ, ನಾನೇ ಅವರನ್ನೆಲ್ಲ ಕೊಂದಾಗಿದೆ, ನಾನು ಅವರನ್ನೆಲ್ಲ ಈಗಾಗಲೇ ಅವರ ಆಯುಷ್ಯವನ್ನ ಹೀರಿ ಆಗಿದೆ, ಅವರು ಆಯುಷ್ಯದ ಕೊನೆಯ ಘಳಿಗೆಯನ್ನ ಕಾಯ್ತಿದ್ದಾರಷ್ಟೇ. ಅದು ಯುದ್ಧದ ಮಧ್ಯದಲ್ಲಾಗತ್ತೆ, ಅದರ ನೆಪ ನೀನಾಗಿರ್ತಿ. ಅವರ ಆಯುಷ್ಯ ಮುಗಿದು ಪ್ರಾಣ ಕಳ್ಕೊಳ್ಳಿಕ್ಕೆ ಕೊನೆಯ ಸ್ಟೇಜು, ನೀನಾಗ ಬಾಣ ಹೊಡೆದ್ರೆ ಅವರ ಆಯುಷ್ಯ ಮುಗಿದದ್ದು, ನಿನ್ನ ಬಾಣ ಹೊಡೆದದ್ದು ಎರಡೂ ಕೂಡ ಸಮಸ್ಥಿತಿಗೆ ಬಂದಾಗ ಆ ಹೆಸರು ಅವರನ್ನ ಸಂಹರಿಸಿದ ಅಥವಾ ಅವರನ್ನ ನಿಗ್ರಹಿಸಿದಂತಹ ಪುಣ್ಯವೂ ಕೂಡ ಮತ್ತು ಅದರ ಹೆಸರು ಕೂಡ ನಿನಗೆ ಲಭ್ಯವಾಗುತ್ತೆ. ನಿಮಿತ್ತ ಮಾತ್ರ ಭವ ಸವ್ಯಸಾಚಿನ್. ಒಂದು ತಲೆಯಲ್ಲಿರ್ಲಿ, ಭಗವಂತ ಮಾಡಿಕೊಟ್ಟ ಕೆಲಸವನ್ನ ಮುಂದುವರೆಸಲಿಕ್ಕೆ ನನಗೊಂದು ಜವಾಬ್ದಾರಿಯನ್ನು ದೇವರು ಕೊಟ್ಟದ್ದನ್ನು ನಿರ್ವಹಿಸುತ್ತೇನೆ ಹೊರತು ನಾನಲ್ಲ ಇದರ ಈ ಪೂರ್ವಕರ್ತೃ ಅಂತ ನಿನಗೆ ಪ್ರಜ್ಞೆ ಇರಲಿ. ನಿಮಿತ್ತ ಮಾತ್ರಂ ಭವ, ನೀನು ಕೇವಲ ನಾನು ನೆಪ ಮಾತ್ರ ಅನ್ನುವ ಎಚ್ಚರ ಇರ್ಲಿ. ಓ ಸವ್ಯಸಾಚಿನ್, ಎಡ ಬಲ ಎರಡೂ ಕೈಗಳಲ್ಲಿ ಬಾಣಗಳನ್ನು ಎಸೆಯಬಲ್ಲ ಸಾಟಿ ಇಲ್ಲದ ವೀರನೇ, ನಿನ್ನನ್ನ ಪ್ರಚೋದಿಸ್ತಾ ಇದ್ದೇನೆ, ಹೊರಡು ಯುದ್ಧಕ್ಕೆ. ದ್ರೋಣಂಚ ಭೀಷ್ಮಂಚ ಜಯದ್ರಥಂಚ ಕಥಂ ಕರ್ಣಂ ತಥಾ ಅನ್ಯಾನಪಿ ಯೋಧ ವೀರಾನ್ ಮಯಾ ಹತಾನ್ ತ್ವಂ ಜಹಿಮಾ ವ್ಯತಿಷ್ಠಾಂ ಯುಧ್ಯಸ್ವ ಜೇತಾಸಿ ರಣೇ ಸಪತ್ನಾನ್.
ಆಗ ಅರ್ಜುನ ಹೇಳಿದ್ದ, ದ್ರೋಣಂಚ ಭೀಷ್ಮಂಚ, ಏನದು ಭೀಷ್ಮಂ ದ್ರೋಣಂ ಭೀಷ್ಮೋ ದ್ರೋಣ ಕ ಸೂತಪುತ್ರಸ್ತಥಾಸೌ ಸಹಾಸ್ಮದೀಯೈರಪಿ ಯೋಧ ಮುಖ್ಯೈಹಿ ಅಂತ ತೆರೆದ ಬಾಯಿಯ ಹಲ್ಲಿನ ಎಡೆಗಳಲ್ಲಿ ನುಗ್ಗುತ್ತಿರುವ ಭೀಷ್ಮ ದ್ರೋಣ ಕರ್ಣನೇ ಮೊದಲಾದ ಎಲ್ಲ ವೀರರನ್ನ ತಾನು ಕಾಣ್ತಾ ಇದ್ದೇನೆ ಅಂತ ಹೇಳಿದ. ಹೌದು, ನೀನು ಕಂಡದ್ದು ಸತ್ಯ. ಭೀಷ್ಮಂ ದ್ರೋಣಂ ಜಯದ್ರಥಂ ಕರ್ಣಂ ತಥಾ ಅನ್ಯಾನಪಿ ವೀರಾನ್. ನೀನ್ ನೋಡದ ಸಂಗತಿ ನಾನು ಹೇಳ್ತೇನೆ, ನೀನ್ ಜಯದ್ರಥ ಕಾಣ್ಲಿಲ್ವಲ್ಲ ಅಲ್ಲಿ? ಯಾಕಂದ್ರೆ ಮುಂದೆ ಜಯದ್ರಥನ ಒಂದು ದೊಡ್ಡ ಪ್ರಸಂಗ ಇದೆ. ಅವನು ಒಂದು ರೀತಿ ಅರ್ಜುನನ ಸಾವಿಗೆ ಕಾರಣ ಆಗುವ ಸ್ಥಿತಿ ಬರುತ್ತೆ. ಆಗ ಹೇಳ್ತಾ, ನೀನು ಅದಕ್ಕೂ ತಲೆ ಕೆಡಿಸ್ಕೊಳ್ಳು. ಆದ್ರೂ ನೋಡಿ ಅಲ್ಲಿ ನೆನಪಾಗ್ಲಿಲ್ಲ ಅವನಿಗೆ. ಹಮ್ಮಿನಿಂದ ಅಹಂಕಾರದಿಂದ ಕೊಟ್ಟೇ ಬಿಟ್ಟ ಪ್ರತಿಜ್ಞೆ, ಇವತ್ ರಾತ್ರಿ ಒಳಗೆ ಅವನ ತಲೆ ತೆಗಿತೇನೆ ಅಂದ್ರೆ ಅದು ಮಗುವಿನ ಕಳಕೊಂಡ ದುಃಖದ ವ್ಯಥೆ ಇದ್ದಾಗ ಭಗವಂತ ಹೇಳಿದ್ದೆಲ್ಲ ಮರ್ತೋಯ್ತು. ಕೂಡ್ಲೆ ಅದಕ್ಕೆ ಪ್ರತಿಕ್ರಿಯೆ ಕೊಡುವ ಹುಮ್ಮಸ್ಸು ಮಾತ್ರ ಇತ್ತು. ಕೊಲ್ಲದೇ ಇದ್ರೆ ಪ್ರಾಣ ಬಿಡ್ತೇನೆ ಎಂದ. ದೇವರು ಆಗ್ಲೂ ಸುಮ್ನಿದ್ದ. ಆಗ್ಲಿ ಅವನ ಪ್ರಯತ್ನ ಪ್ರತಿ ಸರ್ತಿ ಅವನ ಅಹಂಕಾರ ಭಂಗಗೊಳಿಸುವುದು. ಒಂದ್ ಸರ್ತಿ ಮಾತ್ರ ಅಲ್ಲ ನಮ್ಮ ಅಹಂಕಾರ ಭಂಗಗೊಳ್ಳುವುದು, ಮತ್ತೆ ಮತ್ತೆ ಆಗ್ತಾ ಇರುತ್ತೆ. ಯಾಕೆಂದ್ರೆ ಮತ್ತೆ ಮತ್ತೆ ದೇವರು ನಮ್ಮನ್ನು ಗಮನಿಸ್ತಾ ಇದ್ದಾನೆ ಅಂತ ಅರ್ಥ. ನಮಗೆ ಏನ್ ಮಾಡಿದ್ರು ನಮ್ಗೆ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ, ಸಾಟಿ ಇಲ್ಲ ಅನ್ನುವ ಹಾಗೆ ನಾವು ಎಲ್ಲದಕ್ಕೂ ಉಧೋ ಉಧೋ ಅಂತ ಜನ ಜೈ ಅಂತಿದ್ದಾರೆ, ಯಾವುದೇ ವಿರೋಧ ಇಲ್ಲ ಅಂದ್ರೆ ಮಾಡುವ ತಪ್ಪುಗಳೆಲ್ಲವೂ ಅಹಂಕಾರವೂ ಕೂಡ ಅದು ಮರ್ದನಗೊಳ್ತಾ ಇಲ್ಲ ಅಂದ್ರೆ ನಾವು ಬಹಳ ಪ ಪ್ರಪಾತಕ್ಕೆ ಬೀಳ್ಲಿಕ್ಕಿದೆ ಅಂತ ಅರ್ಥ, ಬಹಳ ಆಳಕ್ಕಿಳಿಲಿಕ್ಕಿದೆ ಅಂತ ಅರ್ಥ. ಹಾಗಾಗಿ ಕರ್ಣಂ ತಥಾ ಅನ್ಯಾನಪಿ ಯೋಧ ವೀರಾನ್, ಕೇವಲ ಯಾವುದು ಸಣ್ಣ ಪುಟ್ಟ ಯೋಧರನ್ನ ಅಲ್ಲ, ಯೋಧ ವೀರರನ್ನೇ ಮಯಾ ಹತಾನ್, ನನ್ನಿಂದ ಹತರಾಗಿದ್ದಾರೆ ಅಂತ ತಿಳಿ. ಜಹಿ ಮಯಾ ಹತಾನ್ ಜಹಿ, ನನ್ನಿಂದ ಈಗಾಗಲೇ ಸತ್ತಿರುವ ಮಂದಿಯನ್ನ ಕೊಲ್ಲು. ಮಾ ವ್ಯಥಿಷ್ಠಾಹ, ಕೊಲ್ತಾ ಇದ್ದೇನೆ ಅಂತ ಮತ್ತೆ ದುಃಖ ಪಟ್ಕೊಂಡು ಮಾಡಬೇಡ. ಇದು ಜವಾಬ್ದಾರಿ, ಭಗವಂತ ಕೊಟ್ಟ ಟಾಸ್ಕ್, ಅದನ್ನ ನಾನು ಫಿಲ್ ಮಾಡ್ತೇನೆ, ಪೂರ್ತಿ ಮುಗಿಸ್ತೇನೆ ಅಂತ ಮುಂದೆ ಸರಿ ಅಷ್ಟೇ ಬಿಟ್ರೆ ವ್ಯಥೆ ಪಟ್ಕೊಂಡ ಅಯ್ಯೋ ನನ್ನ ದ್ರೋಣ, ನನ್ನ ಭೀಷ್ಮ, ನನ್ನ ಕರ್ಣ ಅಂತ ನೀನು ದುಃಖ ಪಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಕರ್ಣ ಅಂತ ಅವ್ನು ಬೇಗ ಬೇಸರ ಪಡಲ್ಲ, ಆದ್ರೆ ಕೊಲ್ಲುವುದು ಅಂತಂದಾಗ ಯಾರೇ ಆದ್ರೂ ಆ ಹೊತ್ತಿಗೊಂದು ಸಹಜವಾದ ಆ ಒಂದು ಭೌತಿಕ ಸಂಬಂಧ ಗೊತ್ತಾಗದಂತೆ ಅವರನ್ನು ತಡೆಯುತ್ತೆ. ಮುಂದೆ ಅದು ಕರ್ಣನನ್ನ ಕೊಲ್ಲುವ ಪ್ರಸಂಗ ಬಂದಾಗ ಅರ್ಜುನ ಯಾಕೋ ಅವನ ಬೆನ್ನು ನೋಡ್ತಾ ಇದ್ರೆ ಯುಧಿಷ್ಠಿರನನ್ನ ನೋಡಿದಾಗ ಆಗ್ತಾ ಇದೆ ಅಂತೆಲ್ಲ ಹೇಳ್ತಾನೆ.
ಯುದ್ಧಸ್ವ ಜೇತಾಸಿ ರಣೆ ಸಪತ್ನಾನ್, ರಣೆ ಯುದ್ಧದಲ್ಲಿ, ಸಪತ್ನಾನ್ ಎದುರಾಳಿಗಳಾಗಿ ಅವರು ಎದೆ ಕೊಟ್ಟ ಮೇಲೆ ಅವರನ್ನ ನೀನು ಗುರಿ ಹುಡಿದು ಹೊಡಿಲೇಬೇಕು, ನೀನು ಗೆಲ್ಲಲೇಬೇಕು. ಜೇತಾ ಅಸಿ, ಈ ಜೇತಾ ಅಸಿ ಅನ್ನೋದು ಕೂಡ ಭವಿಷ್ಯದ ಅರ್ಥದಲ್ಲಿ ಹಾಗೇ ಆಗುತ್ತೆ ಅನ್ನುವ ಅಭಿಪ್ರಾಯವನ್ನು ಹೇಳುವ ಒಂದು ಶಬ್ದ. ಜೇತಾ ಅಸಿ, ನೀನು ಗೆಲ್ಲುವವನೇ ಆಗ್ತಿ. ಯೋ ಅಸ್ಯ ಶಿರಶ್ಛಿನ್ನಂ ಭೂಮೌ ಪಾತಯತಿ ತಚ್ಚಿರಃ ಭೇತ್ಸ್ಯತಿ ಇತಿ ತತ್ಪಿತುಃ ವರಾಜ್ ವರಾಜ್ಜಯತ್ರತಃ ವಿಶೇಷೇಣ ಉಕ್ತಃ. ಹಿಂದೆ ಭೀಷ್ಮ, ದ್ರೋಣ, ಕರ್ಣನ ಬಗ್ಗೆ ಮಾತ್ರ ಅರ್ಜುನ ಕಂಡಿದ್ದ. ಈಗ ಜಯದ್ರಥಂಚ ಕರ್ಣಂಚ ತಾನ್ ತಥಾ ಅನ್ಯಾನಪಿ ಯೋಧವೀರಾನ್ ಅನ್ನುವ ಶಬ್ದವನ್ನು ಬಳಸಿದ್ರಿಂದ ಆಚಾರ್ಯರು ಹೇಳಿದ್ರು, ಯಾರ ತಲೆಯ ನೆಲಕ್ಕೆ ಬಿದ್ರೆ, ಯಾರ ಕಾರಣದಿಂದ ಬೀಳುತ್ತೋ ಅವನು ತಲೆ ಹೋಳಾಗಿ ಸಾಯ್ತಾನೆ ಅಂತ ಜಯದ್ರಥನ ಅಪ್ಪ ವೃದ್ಧಕ್ಷತ್ರ ತಪಸ್ಸು ಮಾಡಿ ವರವನ್ನ ಪಡೆದಿದ್ದ ರುದ್ರದೇವರಿಂದ. ಆಗ ಏನಾಗುತ್ತೆ ಅಂದ್ರೆ, ಈಗ ಇವ್ ತಲೆ ತೆಗೆದ್ರೂ ಕೂಡ ಅದು ನೆಲಕ್ಕೆ ಬಿತ್ತು ಅಂದ್ರೆ ಸಾಯುದು ಅರ್ಜುನನೇ ಮೊದಲು. ಏನು ಉಪಯೋಗ ಇಲ್ಲ ಪಾಂಡವರಿಗೆ ಜಯದ್ರಥನನ್ನು ಕೊಂದದ್ರಿಂದ. ಅವನಿಗೆ ಒಬ್ಬ ತಲೆ ಹೋಯ್ತು ಅಂತ ಆಗುತ್ತೆ. ಇಲ್ಲಿ ಮುಖ್ಯ ನಾಯಕನೇ ಹೋಗಿ ಬಿಡ್ತಾನೆ ಅನ್ನುವ ಭಯದಿಂದ ಮುಂದೆ ಅಕಸ್ಮಾತು ಹೊಡೆಯುವುದೇ ಬೇಡ ಅಂತ ಅರ್ಜುನ ಹಿಂದೆ ಸರಿದ್ರೆ ಅನ್ನೋದಕ್ಕೋಸ್ಕರ ಈಗ್ಲೇ ಎಚ್ಚರ ಕೊಟ್ಟ ಜಯದ್ರಥಃ ವಿಶೇಷೇಣ ಉಕ್ತಃ. ಆ ವ್ಯಕ್ತಿಯೂ ಕೂಡ ನನ್ನ ಕೈಯಿಂದ ಸತ್ತಿದ್ದಾನೆ, ಅವನನ್ನು ಕೂಡ ನಾನು ಕೊಂದಾಗಿದೆ, ನೀನ್ ನೀನ್ ನಿನ್ನನ್ನು ಬಿಟ್ಟಿದ್ದೇನೆ ತ್ವಾಮೃತೆ, ಹಾಗಾದ್ರೆ ನಿನ್ ತಲೆ ಒಡಿಯಲ್ಲ. ಏನ್ ಪ್ರತಿಜ್ಞೆ ರೀ ಇದೆಲ್ಲ, ಅದ್ಭುತ. ಸೂಕ್ಷ್ಮವಾಗಿ ಗೊತ್ತೇ ಆಗಲ್ಲ. ಒಂದಲ್ಲ, ಇಂಥ ನೂರಾರು ಮಾತುಗಳು ಅಲ್ಲಿ ಭಗವಂತನ ಧೈರ್ಯದ ಭರವಸೆಯನ್ನ ತುಂಬುವ ಮಾತುಗಳು ನಮಗೆ ಕಣ್ಣಿಗೆ ಮತ್ತೆ ಮತ್ತೆ ಕಾಣಿಸ್ತಾ ಹೋಗುತ್ತೆ. ಜಯದ್ರಥ ಇಲ್ಲಿ ವಿಶೇಷವಾಗಿ ದೇವರು ಅವನು ಬಿಟ್ಟ ಹೆಸರನ್ನು ಉಲ್ಲೇಖಿಸಿದ. ನಾವು ಹೇಳುದುಂಟಲ್ಲ, ಅದೇ ಶ್ಲೋಕ ಮತ್ತೆ ಮತ್ತೆ ಅದೇ ಭಾವನ್ನ ಹೇಳುತ್ತಾರೆ, ಏನಪ್ಪ ಅಲ್ಲ, ಅಲ್ಲೇನೋ ಒಂದು ವಿಶೇಷತೆ ಇರುತ್ತೆ. ಇದು ಒಂದಾಯ್ತು, ಇಂಥದ್ದು ಬೇಕಾದಷ್ಟು ಹುಡುಕಿದ್ರೆ ಸಿಗುತ್ತೆ. ಸವರ ವಾಸವಿ ಶಕ್ತಿ ರೀತಿ ಕರ್ಣ. ಇನ್ನು ವಾಸವಿಯ ವರದಿಂದ ಮತ್ತನಾದ ಕರ್ಣ ಹೇಗೆ ಸಾಯ್ತಾನೆ? ಅವನತ್ರ ಈಗ ಅಸ್ತ್ರ ಇದೆ, ಶಕ್ತಿ ಆಯುಧ, ಅದರಲ್ಲಿ ಅರ್ಜುನನನ್ನ ಕೊಲ್ಲುವುದೇ ಪ್ರಧಾನವಾದ ಉದ್ದೇಶ ಇದೆ. ಹೀಗಿರ್ಬೇಕಾದ್ರೆ ಕರ್ಣನನ್ನ ಕೊಲ್ಲುವುದು ಹೇಗೆ ಅನ್ನೋದು ಕೂಡ ನಿನಗೆ ಭಯ ಬೇಡ. ಅವನು ಈಗಾಗ್ಲೇ ಚೂರ್ಣಿತೈಹಿ ಉತ್ ಚೂರ್ಣಿತಾ ಉತ್ತಮಾಂಗೈಹಿ, ಅವರ ತಲೆಯು ಕೂಡ ಚೂರ್ಣವಾಗಿ ಹೋಗಿ ಆಗಿದೆ, ನೀನು ಅವನನ್ನು ಗೆಲ್ತಿ. ಹೇಗೆ ಅಂತ ಅನ್ನೋದು ಮಾತ್ರ ಸರ್ಪ್ರೈಸ್. ಹೇಗೆ ಗೆಲ್ತಿ, ಹೇಗೆ ಅದನ್ನು ಎದುರಿಸ್ತಿ, ಅದು ಮಾತ್ರ ನಿನಗೆ ಮುಂದೆ ಗೊತ್ತಾಗತ್ತೆ. ಉಳಿದಿದ್ದೆಲ್ಲ ನಾನು ಹೇಳಿ ಆಗಿದೆ ಏನೇನಾಗತ್ತೆ ಅಂತ. ನಿನ್ನ ಪ್ರಯತ್ನದಲ್ಲಿ ಶ್ರಮದಲ್ಲಿ ಎಲ್ಲೂ ಲೋಪ ಇರುವುದು ಬೇಡ. ನೀನ್ ನಿನ್ನ ದಾರಿಯಲ್ಲಿ ಯುದ್ಧದ ಮುನ್ನಡೆಯುವ ಪ್ರಯತ್ನದಲ್ಲಿ ತೊಡಗು. ಸಂಜಯ ಉವಾಚ ಏತಚ್ಛ್ರುತ್ವಾ ವಚನಂ ಕೇಶವಸ್ಯ ಕೃತಾಂಜಲಿರ್ವೇಪಮಾನಃ ಕಿರೀಟಿ ನಮಸ್ಕೃತ್ವಾ ಭೂಯ ಏವಾಹ ಕೃಷ್ಣಂ ಸಗದ್ಗದಂ ಭೀತ ಭೀತಃ ಪ್ರಣಮ್ಯ. ಈ ಶ್ಲೋಕಕ್ಕೆ ಬರುವ ಮುನ್ನ ಅದೇ ಆ ಪೇಜಿನ ಕೆಳಭಾಗದಲ್ಲಿ ತಾತ್ಪರ್ಯ ಇದೆ, ಸ್ವಲ್ಪ ಕೆಳಗೆ. ಆ ಅಲ್ಲೇ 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 ಮೇಲೆ ಮೇಲೆ ಆ ಅದೇ. ಕಾಲಃ ಕಲಿತ ಸಂಪೂರ್ಣ ಸದ್ಗುಣತ್ವಾತ್ ಜನಾರ್ದನಃ. ಜನಾರ್ದನನಿಗೆ ಕಾಲ ಅಂತ ಹೆಸರು. ಯಾಕೆಂದ್ರೆ ಕಲಿತ ಸಂಪೂರ್ಣ ಸದ್ಗುಣತ್ವಾತ್, ಕಲಿತ ಅಂದ್ರೆ ಮಿಳಿತ, ಸೇರಿದ, ಕಲೆತ ಅಂತ ನಾವು ಕನ್ನಡದಲ್ಲಿ ಬಳಸುವಂಥದ್ದು. ಕಲೆತ ಸಂಪೂರ್ಣ ಸದ್ಗುಣಗಳ ರಾಶಿ ಕಾಲ. ಹಾಗಾಗಿ ಕೃಷ್ಣ ಹೇಳ್ಕೊಂಡ ಕಾಲೋಸ್ಮಿ, ನಾನು ಕಾಲರೂಪನಾಗಿದ್ದೇನೆ. ಸಂಹಾರಾತ್ ಸರ್ವವಿತ್ವಾಚ್ಚ, ಕಲಛೇದನೆ ಅಂತ ಎಲ್ಲವನ್ನು ಸಂಹಾರ ಮಾಡ್ತೇನೆ ಆಗಿ, ಕಲಜ್ಞಾನಿ ಅಂತ ಸರ್ವವಿತ್ವಾತ್ ಎಲ್ಲವನ್ನ ತಿಳಿದಿದ್ದೇನೆ. ಆದ್ರಿಂದಾಗಿ ಸದೈವ ಆ ಸರ್ವವಿದ್ ಸರ್ವ ವಿದ್ರಾವಣೇನವಾ, ವಿದ್ರಾವಣ ಅಂದ್ರೆ ಓಡಿಸುವುದು, ಸರ್ವವನ್ನೂ ಕೂಡ ಕಲ ವಿದ್ರಾವಣೆ, ಎಲ್ಲವನ್ನು ವಿದ್ರಾವಣ ಓಡಿಸುವುದು, ದಿಕ್ಕು ದಿಕ್ಕುಗಳಿಗೆ ಬೆನ್ನು ತೋರಿಸ ಅಂದ್ರೆ ಶತ್ರುಗಳಿಗೆ ಬೆನ್ನು ತೋರಿಸುವುದು ಬಿಟ್ಟು ಮುಖ ತೋರಿಸ್ಲಿಕ್ಕಾಗದಂತೆ ಓಡುವುದನ್ನು ವಿದ್ರಾವಣ ಅಂತ ಕರೀತಾರೆ. ಇದು ಮಹಾವರಾಹ ಪುರಾಣದಲ್ಲಿ ಬಂದಂತಹ, ಅಂದ್ರೆ ಏನು ಕಲಛೇದನೆ, ಕಲಜ್ಞಾನೆ, ಕಲ ವಿದ್ರಾವಣೆ, ಕಲ ಕಾಮಧೇನು ಅಂತ ಶಬ್ದ ಹೇಳಿದ್ರು. ಸುಮ್ನೆ ನೀವು ನಮ್ಗೆ ಮೂಗಿನ ಮೇಲೆ ತುಪ್ಪ ಸವರ್ತಾ ಇದ್ದೀರಿ, ನಿಮ್ಗೆ ಇಷ್ಟ ಬಂದ ಅರ್ಥಗಳನ್ನೆಲ್ಲ ಮಾಡ್ಲಿಕ್ಕೆ ಕಾಲ ಶಬ್ದಕ್ಕೆ ಇಷ್ಟೆಲ್ಲ ಅರ್ಥ ಹೇಳ್ತೀರಿ ಅಂದ್ರೆ, ಇಲ್ಲಪ್ಪ ಇದು ವೇದವ್ಯಾಸನೇ ಪ್ರಯೋಗ ಮಾಡಿದ್ದನ್ನ ನಾನು ನಿಮ್ಗೆ ತೋರಿಸಿದ್ದು. ಕಾಲ ಅಂದ್ರೆ ಸಕಲ ಗುಣಗಳ ನಿಧಿ ಅಂತ ಅರ್ಥ, ಕಾಲ ಅಂದ್ರೆ ಎಲ್ಲ ತಿಳಿದವನು ಅಂತ ಅರ್ಥ, ಕಾಲ ಅಂದ್ರೆ ಸಂಹರಿಸುವವನು ಅಂತ ಅರ್ಥ, ಕಾಲ ಅಂದ್ರೆ ಓಡಿಸುವವನು ಅಂತ ಅರ್ಥ. ಈ ಎಲ್ಲಾ ಶಬ್ದದಿಂದಲೂ ಕಾಲ ಶಬ್ದ ಪುರಾಣದಲ್ಲಿ ವ್ಯಾಸ ವ್ಯಾಸರೇ ತಿಳಿಸಿದ್ದ ಅಂದಾಗೆ ವ್ಯಾಸರು ನಮಗೆ ಪರಮ ಪ್ರಮಾಣ ಆಗಿ ಬಿಡ್ತಾರೆ, ಇಂತಹ ವಿಷಯದಲ್ಲಿ ಸಂದೇಹವೇ ಇಲ್ಲ. ಅಪಿಶಬ್ದೇನ ಭ್ರಾತ್ರಾದೀನ್ ಋತೆ, ಅದು ಮೂವತ್ತೆರಡನೇ ಶಬ್ದದಲ್ಲಿ ಅಪಿಶಬ್ದೇನ ಭ್ರಾತ್ರಾದೀನ್ ಅಪಿ, ಆ ಋತ ಅನ್ನುವ ಶಬ್ದ ತ್ವಾಂಚ ಅನ್ನುವ ಅರ್ಥದಲ್ಲಿ ನಿನ್ನನ್ನೂ ಕೂಡ, ಅಂದ್ರೆ ಯುಧಿಷ್ಠಿರಾದಿಗಳಂತೆ ನಿನ್ನನ್ನು ಕೂಡ. ಯಾಕೆಂದ್ರೆ ನೀನು ಸ್ವಲ್ಪ ಹೆಚ್ಚು ಯುದ್ಧದಲ್ಲಿ ಮುನ್ನುಗ್ಗುವನಾದ್ರಿಂದ ಉಳಿದವರಿಗೆ ಅಷ್ಟು ಅಪಾಯ ಇಲ್ಲ, ನಿನಗೆ ಅಪಾಯ ಅಂತಂದ್ರೆ ಹಾಗೇನಿಲ್ಲ. ಎಲ್ ನಿನ್ನ ನಿನ್ನನ್ನೇ ಉಳಿಸ್ತೇನೆ ಅಂತಂದ ಮೇಲೆ ನಿಮ್ಮ ಅಣ್ಣಂದ್ರನ್ನು ಉಳಿಸದೇ ಇರ್ತೇನಾ? ನೀನಿಷ್ಟು ಅಪಾಯದ ಸ್ಥಿತಿಯಲ್ಲಿ ಇದ್ದವನನ್ನ ನಾನು ಉಳಿಸಿಕೊಳ್ತೇನೆ ತ್ವಾಮೃತೆ ಅಂತ ಹೇಳ್ತಾ ಇದ್ದೇನೆ ಅಂದ್ರೆ, ಇನ್ನು ಸಹಜವಾಗಿ ನಿನಗಿಂತ ಕಡಿಮೆ ಪ್ರಯತ್ನದಲ್ಲಿರುವ ಆ ಧರ್ಮರಾಜನ ಕುಲ ಸಹದೇವರನ್ನು ಕೂಡ ನಾನು ಉಳಿಸಿ ಉಳಿಸ್ತೇನೆ. ಆದ್ರೆ ಭೀಮನನ್ನು ನಾನು ಉಳಿಸ್ಬೇಕು ಅಂತ ಹೇಳಬೇಕಾಗಿಲ್ಲ, ಅವನೇ ಪ್ರಯತ್ನಶೀಲನಾಗಿ ಮುಂದುವರಿಯುವವನು ಅನ್ನುವ ಅಭಿಪ್ರಾಯದಲ್ಲಿ ಈ ಮಾತು ಬಂತು. ಆಮೇಲೆ ಜಯದ್ರಥಸ್ಯ ಪಿತುರಾ ಪಿತುರ್ವರಾದೇವ ವಿಶೇಷ. ಜಯದ್ರಥನ ಹೆಸರು ಹೇಳಿದ್ಯಾಕೆ ಅಂದ್ರೆ ಅವನ ತಂದೆಯವರ ಹಾಗಿತ್ತು. ಮಗನನ್ನ ಯಾರು ಕೊಲ್ತಾನೋ ಅವನ ತಲೆ ಕೆಳಗೆ ಬೀಳಿ ಬಿದ್ದೊಡನೆ ಕೊಂದವನ ತಲೆಯು ಕೂಡ ಛೇದಿಸಲಿ, ಪುಡಿಗಟ್ಟಲಿ ಅಂತ. ನಿಹತಾತ್ ನಿಹತ ಪ್ರಾಯಾನ್, ನಿಹತಾನ್ ಅಂದ್ರೆ ಈಗಾಗಲೇ ಕೊಂದಾಗಿದೆ. ಮಯೈವ ನಿಹಿತಾನ್ ಮೈ ಮಯಾ ಹತಾನ್ ತ್ವಂ ಜಹಿಮಾ ವ್ಯತಿಷ್ಠಾಹ, ನಾನೀಗಾಗಲೇ ಕೊಂದಾಗಿದೆ. ಪಶ್ಚಾತ್ ಅರ್ಜುನೇಪಿ ಸ್ಥಿತ್ವ ಸ ಏವ ಹನಿಷ್ಯತಿ. ಮುಂದೇನು ಅಂದ್ರೆ ಅರ್ಜುನನಲ್ಲೂ ನಿಂತು ಶತ್ರುವನ್ನ ನಿಗ್ರಹ ಮಾಡುವುದು ಭಗವಂತನೇ ಅನ್ನೋದನ್ನ ತಿಳಿಸುವುದಕ್ಕೋಸ್ಕರ ಆ ನಿಮಿತ್ತ ಮಾತ್ರಂ ಭವ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟ. ಪಶ್ಚಾತ್ ಅಂತಂದ್ರೆ ಈಗ ಆಯುಷ್ಯ ಕಿತ್ತಿದ್ದೇನೆ, ಆಮೇಲೆ ಬಾಣದ ಮೂಲಕ ಅದಕ್ಕೊಂದು ಮುಕ್ತಾಯ ಹಾಡ್ತೇನೆ. ಆ ಬಾಣವನ್ನ ಹೂಡುವುದು ನೀನಾದ್ರೂ ಹೂಡಿಸಿ ಅದರಲ್ಲಿ ಶಕ್ತಿ ತುಂಬಿ ಅವರ ಪ್ರಾಣವನ್ನ ಅಪಹರಿಸುವುದು ನಾನೇ ಅಂತ ತೋರಿಸುವುದಕ್ಕೋಸ್ಕರ ಭಗವಾನೇವ ಹನಿಷ್ಯತಿ, ಮುಂದೆ ಕೊಲ್ಲುವುದು ಅವನೇ. ಅರ್ಜುನನಲ್ಲಿ ನಿಂತು ಕೊಲ್ತಾನೆ, ಅರ್ಜುನನ ಮೂಲಕ ಕೊಂದು ತನ್ನ ಕಾರ್ಯಭಾರವನ್ನ ಯಶಸ್ವಿಗೊಳಿಸ್ತಾನೆ ಅನ್ನುವ ಮಾತಿಗೆ ಇವತ್ತಿನ ಚಿತ್ರಣವನ್ನ ಮುಕ್ತಾಯ ಮಾಡೋಣ. ನಾಳೆ ಮೂವತ್ತೈದನೇ ಶ್ಲೋಕ ಏತಚ್ಛತ್ವಾ ವಚನಂ ಕೇಶವಸ್ಯ, ಅಲ್ಲಿಂದ ಮುಂದೆ ಅನುಸಂಧಾನ ಮಾಡೋಣ. ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧ್ಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.